Hi, welcome back to my YouTube channel. So ನಾವಿವತ್ತು ಬಂದಿದ್ದೀವಿ ಕೆಫೆ ಖಾದ್ಯ ಅಂತ. ಸೊ ಅಲ್ಲಿ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಬೇರೆ ಹೋಟೆಲ್ಸ್ಗಿಂತ ಇಲ್ಲಿ ಮೆನು ತುಂಬಾ ವಿಭಿನ್ನವಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಸೊ ಫಸ್ಟ್ಗೆ ನಾವು ತಗೊಂಡಿದ್ದು ಹಾಲ್ಬಾಯ್. ಸೊ ಇದು ಬಂದ್ಬಿಟ್ಟು ಹಲಸಿನ ಹಣ್ಣಿನ ಹಾಲ್ಬಾಯ್. ಸೊ ತುಂಬ ವೆರಿ ರೇರ್, ತುಂಬ ರೆಸ್ಟೋರೆಂಟ್ಸಲ್ಲಿ ನಾವು ಇದು ಸಿಗೋದಿಲ್ಲ. ಔಟ್ ಆಫ್ 10 ಟು 15 ರೆಸ್ಟೋರೆಂಟ್ಸಲ್ಲಿ ಎಲ್ಲೋ ಒಂದೆರಡು ಕಡೆ ಇರುತ್ತೆ. ಸೊ ಹಾಗಾಗಿ ಅದರಲ್ಲೂ ಹಾಲ್ಬಾಯ್, ರಾಗಿ ಹಾಲ್ಬಾಯ್ ಆಗಿರ್ಬೋದು, ನಾರ್ಮಲಾಗಿ ಸಿಕ್ಕುತ್ತೆ. ಇದು ಬಂದ್ಬಿಟ್ಟು ನಿಮಗೆ ಹಲಸಿನ ಹಣ್ಣಿನಿಂದ ಮಾಡಿರುವಂಥ ಹಾಲ್ಬಾಯ್ ತುಂಬ ಚೆನ್ನಾಗಿತ್ತು, ಟೇಸ್ಟ್ is super ಆಗಿತ್ತು. ಆ್ಯಂಡ್ ನೆಕ್ಸ್ಟು ನಾವು ತೊಗೊಂಡಿದ್ದು ಮಂಗಳೂರು ಬಜ್ಜಿ ಅಥವಾ ಬೋಂಡ ಏನು ಕರಿತೀರಾ, ಸೊ ಅದು. ಇದೂ ಅಷ್ಟೇ ಮಂಗಳೂರು ಸ್ಟೈಲಲ್ಲಿ ತುಂಬ ವೆರಿ ರೇರ್ ಸಿಗುತ್ತೆ, ಬಟ್ ಇಲ್ಲಿ ರುಚಿ ತುಂಬ ಅದ್ಭುತವಾಗಿತ್ತು. ಸೊ ನನಗಂತೂ ಇದು ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಆ್ಯಂಡ್ ನೆಕ್ಸ್ಟ್ ನಾವು ತೊಗೊಂಡಿದ್ದು ಬಂದು ಇಡ್ಲಿ ಮತ್ತು ಸಾಂಬಾರು. ಇದು ಮೋಸ್ಟ್ ಆಫ್ the ಎಲ್ಲ ಹೋಟೆಲ್ಸಲ್ಲೂ ನಿಮಗೆ ಸಿಕ್ಕೇ ಸಿಗುತ್ತೆ, ಬಟ್ ಇಲ್ಲಿ ನಮಗೆ ರುಚಿ ತುಂಬ ಇಷ್ಟ ಆಗಿತ್ತು. ಹಾಗಾಗಿ ನಾವು ಇಡ್ಲಿ ಮತ್ತು ಸಾಂಬಾರನ್ನ ತೊಗೊಂಡಿದ್ವಿ. ಯಾಕಂತಂದರೆ ಸಾಂಬಾರು ರುಚಿ, ಇಡ್ಲಿ ಸಾಂಬಾರು ತೊಗೊಂಡಾಗ ಅದರಲ್ಲೂ ಇಡ್ಲಿ ಡಿಪ್ಪಾಗಿ ಸಾಂಬಾರಲ್ಲಿ ಇದ್ದಾಗ ಆ ಸಾಂಬಾರು ರುಚಿ ತುಂಬ ಚೆನ್ನಾಗಿರಬೇಕು. ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಸೊ ನೆಕ್ಸ್ಟ್ ಐಟಮ್ ನಾವು ತೊಗೊಂಡಿದ್ದು ಕೇಸರಿ ಬಾತ್. ಈ ಕೇಸರಿ ಬಾತ್ ವಿಶೇಷತೆ ಏನಂತಂದರೆ ಇದು ನಾರ್ಮಲ್ ಕೇಸರಿ ಬಾತ್ ಅಲ್ಲ. ಸೊ ಇದು ಬಂದ್ಬಿಟ್ಟು ಹಲಸಿನ ಹಣ್ಣಿನಿಂದ ಮಾಡಿರುವಂತಹ ಕೇಸರಿ ಬಾತ್. ಜನರಲಿ ನೀವು ಬೇರೆ ಕಡೆ ಪೈನಾಪಲ್ ಕೇಸರಿ ಬಾತ್ ತಿಂದಿರ್ತೀರಾ, ಅಥವಾ ನಾರ್ಮಲಾಗಿ orange colour kesari bath, white colour kesari bath ಈ ರೀತಿ ಇರುತ್ತೆ. ನಾವು ತೊಗೊಂಡಿದ್ದು ಹಲಸಿನ ಹಣ್ಣಿಂದು. ಆ್ಯಂಡ್ ನೆಕ್ಸ್ಟ್ ಐಟಮ್ ನಾವು ತೊಗೊಂಡಿದ್ದು ರವಾ ಇಡ್ಲಿ, ಅದು ಸಬ್ಬಕ್ಕಿ ಇಡ್ಲಿ. ಸೊ ಸಬ್ಬಕ್ಕಿ ರವೆ ಇಡ್ಲಿ ತೊಗೊಂಡಿದ್ದು. ಸಬ್ಬಕ್ಕಿ ರವೆ ಇಡ್ಲಿ ಅಂತೂ ಸೂಪರ್ವಾಗಿರುತ್ತೆ. ಆ್ಯಂಡ್ ಇದೂ ಅಷ್ಟೇ ಎಲ್ಲ ನಿಮಗೆ ಹೋಟೆಲ್ಸಲ್ಲಿ ಸಿಗೋದಿಲ್ಲ, very rare. Out of 10 to 15 ಹೋಟೆಲ್ಸಲ್ಲಿ ಎಲ್ಲೋ ಒಂದೆರಡು ಕಡೆ ಸಿಗುತ್ತೆ ಆ ರೀತಿ. ಇದೂ ತುಂಬ ಚೆನ್ನಾಗಿತ್ತು. ಸೊ ಮೊದಲಿಗೆ ನಾನೀಗ ಪೈನಾಪಲ್ ಕೇಸರಿ ಬಾತ್ ಅಲ್ಲ, ಹಲಸಿನ ಹಣ್ಣಿನ ಕೇಸರಿ ಬಾತ್, ಇದರ ರುಚಿ ನಾನು ನೋಡ್ತಾ ಇದ್ದೀನಿ. ಸೊ ಹಲಸಿನ ಹಣ್ಣಿನ ಕೇಸರಿ ಬಾತ್ ತುಂಬ ಚೆನ್ನಾಗಿರುತ್ತೆ. ಪ್ರತಿ ತುತ್ತಲ್ಲೂ ನಾವೇನು ತಿಂತಾ ಇರ್ತೀವಿ, ಹಲಸಿನ ಹಣ್ಣಿನ ಫ್ಲೇವರ್ ಬರ್ತಾ ಇರುತ್ತೆ. ಸೊ ತುಪ್ಪ ಎಲ್ಲನೂ ಚೆನ್ನಾಗಿ ಹಾಕಿದ್ದಾರೆ ಆ್ಯಂಡ್ ಟೇಸ್ಟ್ ವೈಸ್ ತುಂಬ ಚೆನ್ನಾಗಿದೆ. ಸೊ ದ್ರಾಕ್ಷಿ ಆಗಿರ್ಬೋದು, ಹಲಸಿನ ಹಣ್ಣಾಗಿರ್ಬೋದು, ಎಲ್ಲನೂ ಮಧ್ಯೆ ಮಧ್ಯೆ ಸಿಗ್ತಾಯಿತ್ತು. ರಿಯಲ್ ಹಲಸಿನ ಹಣ್ಣು ಏನಿರುತ್ತೆ ಅದು ಹಾಕಿರ್ತಾರೆ. ಒಂದೊಂದು ಕಡೆ ನಿಮಗೆ ಆ ಫ್ಲೇವರ್ ಮಾತ್ರ ಹಾಕ್ಬಿಡ್ತಾರೆ. ಈಗ ಪೈನಾಪಲ್ ಅಂತಂದರೆ ಪೈನಾಪಲ್ ಹಾಕಲ್ಲ, ಫ್ಲೇವರ್ಸ್ ಮಾತ್ರ ಹಾಕ್ತಾರೆ. ಇಲ್ಲಿ ರಿಯಲ್ ಹಲಸಿನ ಹಣ್ಣಿನ ಫ್ರೂಟೇ ಹಾಕಿದ್ದಾರೆ ಕೇಸರಿ ಬಾತಿಗೆ. ಆ್ಯಂಡ್ ದ್ರಾಕ್ಷಿ, ಗೋಡಂಬಿ ಎಲ್ಲನೂ ಸಿಗ್ತಾಯಿತ್ತು. ಆ್ಯಂಡ್ ತುಪ್ಪನೂ ಅಷ್ಟೇ ಮೈಲ್ಡಾಗಿ ಚೆನ್ನಾಗಿತ್ತು. ತುಂಬ ಎಣ್ಣೆ ಎಣ್ಣೆ ಥರ ಅನಿಸ್ತಾ ಇರಲಿಲ್ಲ. ಮೋಸ್ಟ್ ಆಫ್ the ಕೇಸರಿ ಬಾತಲ್ಲಿ ಎಣ್ಣೆ ಎಣ್ಣೆ ಅನಿಸ್ಬಿಡುತ್ತೆ. ಈ ಒಂದು ಕೇಸರಿ ಬಾತಲ್ಲಿ ಜಾಸ್ತಿ ಸಿಹಿನೂ ಇರಲಿಲ್ಲ, ಮಿತವಾಗಿ ತುಂಬ ಚೆನ್ನಾಗಿತ್ತು. ಸ್ವೀಟ್ ತುಂಬ ಮಿತವಾಗಿ ಮೀಡಿಯಮಾಗಿ ಎಷ್ಟಿರಬೇಕು ಅಷ್ಟಿತ್ತು. ಸೊ ನಮ್ಮ ನೆಕ್ಸ್ಟ್ ಐಟಮ್ ನಾವೇನು ತೊಗೊಂಡಿರೋದು ಅಂತಂದರೆ it is ಸಬ್ಬಕ್ಕಿ ಇಡ್ಲಿ. ಸಬ್ಬಕ್ಕಿ ಇಡ್ಲಿನೂ ಅಷ್ಟೇ ತುಂಬ ಚೆನ್ನಾಗಿತ್ತು. ಯಾಕಂತಂದರೆ ಸಮ್ಟೈಮ್ಸ್ ಬೇರೆ ಕಡೆ ನಾವು ತಿಂದಿದ್ದಾಗ ಏನಾಗಿತ್ತು ಅಂದರೆ ಸಬ್ಬಕ್ಕಿ ಇಡ್ಲಿನಲ್ಲಿ ಜಾಸ್ತಿ ಅದೇನು ರವೆ ಮಿಕ್ಸ್ ಮಾಡಿರ್ತಾರೆ, ಸಬ್ಬಕ್ಕಿ ಕಡಿಮೆ ಹಾಕಿರ್ತಾರೆ. ಬಟ್ ಇಲ್ಲಿ ಆ ಸಬ್ಬಕ್ಕಿ ಆ ಕಾಳು ಥರ ಕಾಣಿಸ್ತಿದೆಯಲ್ಲ, ಮಣಿ ಥರ, ಸೊ ಆ ಸಬ್ಬಕ್ಕಿ ಕಾಳು ತುಂಬ ಅಂದರೆ ತುಂಬ ಜಾಸ್ತಿ ಹಾಕಿದರೆ ಆ್ಯಂಡ್ ಸಣ್ಣ ಸಬ್ಬಕ್ಕಿ ಅವರು ಬಳಸಿರೋದು. ಆ್ಯಂಡ್ ಅದಕ್ಕೆ ಎರಡು ರೀತಿಯಾದಂತಹ ಚಟ್ನಿ ಕೊಟ್ಟಿರ್ತಾರೆ, ಕೆಂಪು ಕಲರ್ ಚಟ್ನಿ ಮತ್ತು ಹಸಿರು ಕಲರ್ ಚಟ್ನಿ. ಕೆಂಪು ಕಲರ್ ಚಟ್ನಿ ಅಂತೂ ತುಂಬ ಚೆನ್ನಾಗಿರುತ್ತೆ ಇದಕ್ಕೆ. ಸೊ ಹಸಿರು ಕಲರೂ ಚೆನ್ನಾಗಿತ್ತು, ಬಟ್ ಕೆಂಪು ಕಲರ್ ಚಟ್ನಿನಲ್ಲಿ ಇನ್ನೂ ಚೆನ್ನಾಗಿರುತ್ತೆ. ಆ್ಯಂಡ್ ಸಬ್ಬಕ್ಕಿ ಕಾಳು ಏನು ಹಾಕಿದ್ದಾರೆ ತುಂಬ ಜಾಸ್ತಿ ಹಾಕಿದ್ದಾರೆ. ಆ್ಯಂಡ್ ಸಬ್ಸಿಗೆ ಸೊಪ್ಪು ಅಷ್ಟೇ ಹಾಕಿದರು. ಆ್ಯಂಡ್ ಬಟಾಣಿ, ಹಸಿರು ಬಟಾಣಿ ಕಾಣಿಸ್ತಿದೆಯಲ್ಲ ಅದನ್ನು ಹಾಕಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಮಧ್ಯೆ ಮಧ್ಯೆ ಕಡಲೆಬೇಳೆ ಸಹ ಸಿಗ್ತಾಯಿತ್ತು. ಸೊ ಆ ಸಬ್ಸಿಗೆ ಸೊಪ್ಪು, ಸಬ್ಬಕ್ಕಿ ಕಾಳು, ಬಟಾಣಿ ಆ್ಯಂಡ್ ಕಡಲೆಬೇಳೆ, ಈ ಕೆಂಪು ಚಟ್ನಿ, ಹಸಿರು ಚಟ್ನಿ ಇದ್ರ ಜೊತೆಗೆ ಸೂಪರಾಗಿತ್ತು. ಮೇಲ್ಗಡೆ ಒಂದು ಸ್ಪೂನ್ ತುಪ್ಪನೂ ಹಾಕಿರ್ತಾರೆ ಸಮ್ಟೈಮ್ಸ್, ನಿಮಗೆ ಬೇಕಿದ್ದರೆ ಹಾಕ್ಸ್ಕೊಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಒಳ್ಳೆ ರುಚಿ ಅಂತೂ ಸೂಪರ್ ಅದ್ಭುತವಾಗಿತ್ತು. ಆ್ಯಂಡ್ ಪ್ರೈಸಸ್ ನಾವೇನು ಕೊಡ್ತೀವಿ ಅದಕ್ಕೆ ತುಂಬ ವರ್ತ್ ಇರುತ್ತೆ. ನನಗಂತೂ ಸಬ್ಬಕ್ಕಿ ಇಡ್ಲಿ ತುಂಬ ಇಷ್ಟ. 2 ಪೀಸ್ ಕೊಟ್ಟಿರ್ತಾರೆ ಒಂದು ಪ್ಲೇಟಲ್ಲಿ. ನನಗಂತೂ ತುಂಬ ಇಷ್ಟ ಆಯಿತು. ಸೊ ಆ್ಯಂಡ್ ಇದ್ರ ಜೊತೆಗೆ ನಾವಿನ್ನೂ ಬೇರೆ ಐಟಮ್ಸ್ ಏನು ತೊಗೊಂಡಿದ್ವಿ, ಮಂಗಳೂರು ಬೋಂಡ, ಅದನ್ನು ಅಷ್ಟೇ ನಾನು ಟೇಸ್ಟ್ ಮಾಡಿ ಹೇಳ್ತೀನಿ. ಅದು ಅಷ್ಟೇ ತುಂಬ ಚೆನ್ನಾಗಿತ್ತು. ನಾವು ಪ್ರೀವಿಯಸ್ಲಿನೇ ವಿಸಿಟ್ ಮಾಡಿ ತಿಂದಿದ್ದೀವಿ ಆ್ಯಂಡ್ ರಿಪೀಟೆಡ್ಲಿ ನಾವು ಈ ಹೋಟೆಲ್ಗೆ ಬಂದಿರೋದು. ಅದಕ್ಕೋಸ್ಕರ ರುಚಿ ಹೇಗಿದ್ರೂ ಚೆನ್ನಾಗಿರುತ್ತಲ್ವ ಅಂತ ಒಂದು ಸತಿ ವಿಡಿಯೋ ಮಾಡ್ಕೊಳ್ತಾ ಇರೋದು. ಆ್ಯಂಡ್ ಇದು ಮಂಗಳೂರು ಬಜ್ಜಿ ಅಥವಾ ಬೋಂಡ ಏನು ಕರಿತೀರಾ ಅದನ್ನು, ಇದಕ್ಕೆ ಹಸಿರು ಚಟ್ನಿ ಜೊತೆ ತುಂಬ ಟೇಸ್ಟ್ ಅಂತೂ ಸೂಪರ್ಬಾಗಿತ್ತು. ನನಗಂತೂ ಇದು ಫೇವ್ರೆಟ್ ಇಲ್ಲಿ. ಆ್ಯಂಡ್ ಇದಾದಮೇಲೆ ಲಾಸ್ಟಲ್ಲಿ ಕಾಫಿ ಟೀ ಕುಡ್ದಿಲ್ಲ ಅಂದರೆ ಏನು ಚೆನ್ನಾಗಿರುತ್ತೆ. ಸೊ ನಾವು ಕಾಫಿ ತೊಗೊಂಡಿದ್ವಿ. ಒಂದು ಕಾಫಿ ತೊಗೊಂಡು ಅದನ್ನು ಬೈಟು ಮಾಡೋದಕ್ಕೆ. ಆ್ಯಂಡ್ ಬೈಟು ಮಾಡುವಾಗ ಚೆಲ್ದಿರ ಹಾಕ್ಕೋಬೇಕು ಅಂತ ಅಂದ್ಕೊಂಡ್ವಿ. ಸೊ ನೋಡೋಣ ಚೆಲ್ದಿರ ಹಾಕೋಕ್ಕಾಗುತ್ತಾ ಅಂತ. ಸೊ ಕಾಫಿ ಅಂತೂ ಇಲ್ಲಿ ಅದ್ಭುತವಾಗಿರುತ್ತೆ. ಸೊ ಈಗ ಇನ್ನೊಂದು ಲೋಟ ತೊಗೊಂಬರೋದಕ್ಕೆ ಹೋಗ್ತೀವಿ. ಆ್ಯಂಡ್ ಈಗ ಲೋಟ ಬಂದಿದೆ. ಈಗ ಇದನ್ನು ಚೆಲ್ದಿರ ಹಾಕಬೇಕು. ಸೊ ಚೆಲ್ದಿರ ಹಾಕೋಕ್ಕಂತೂ ಆಗಲ್ಲ, ಟ್ರೈ ಮಾಡ್ತಾಯಿದ್ದೀವಿ. ಸೊ ಕೊನೆಗೂ ಚೆಲ್ಲೇ ಹೋಯಿತು. ಸೊ ಈಗ ಇನ್ನೊಂದು ಸತಿ ಚೆಲ್ದಿರ ಹಾಕಿ ಟೇಸ್ಟ್ ನೋಡಿ ಹೇಳ್ತೀನಿ. ಸೊ ನನಗಂತೂ ಇಲ್ಲಿ ಕಾಫಿ ಎಲ್ಲ ತುಂಬ ಇಷ್ಟ. ಸೊ ರುಚಿ ಅಂತೂ ಸೂಪರ್ವಾಗಿದೆ. ನಾನು ಆಲ್ರೆಡಿ ಟೇಸ್ಟ್ ಮಾಡಿದ್ದೀನಿ. ಸೊ ನನಗಂತೂ ಇಲ್ಲಿ ಕಾಫಿ ಅಥವಾ ಯಾವುದೇ ಐಟಮ್ಸ್ ಅಂದರೂ ನನಗಿಲ್ಲಿ ತುಂಬ ಚೆನ್ನಾಗಿರುತ್ತೆ. ಕಾಫಿ ಅಂತೂ ಸೂಪರಾಗಿದೆ. ಸೊ ನೋಡೋದ್ರಲ್ಲ, ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಸೊ ಯಾರೆಲ್ಲ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಯಾವುದೇ ಒಂದು ವಿಡಿಯೋನ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತೀನಿ. Thank you so much.